ನಮಸ್ತೆ friends, welcome to my channel. Halter neck blouse stitching video ಇದು. ನೋಡಿ ಫ್ರೆಂಡ್ಸ್, ಫಸ್ಟ್ಗೆ ನಾವು ಬ್ಯಾಕಲ್ಲಿ ಯಾವ ಶೇಪ್ ಬೇಕಂದರೆ ಆ ಶೇಪ್ಗೆ ಮಾರ್ಕ್ ಹಾಕ್ಕೊಳ್ಬೇಕು. ನಾನು ಡ್ರಾಪ್ ಶೇಪ್ ಹಾಕಿದ್ದೀನಿ. ಶೇಪ್ ಹಾಕಿರೋದನ್ನು ನೀಟಾಗಿ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಕಾಣ್ತಿದೆ ನೋಡಿ. ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡಬೇಕು. ಫಸ್ಟೇನೆ ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಥ್ರೆಡ್ ಪೈಪಿಂಗು ಅಟ್ಯಾಚಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಕಾಣುತ್ತೆ ನೋಡಿ. ಈಗ ಇಲ್ಲಿ ಯಾವ ಶೇಪ್ ಬೇಕಾದ್ರೂ ನಾವು ಕೊಟ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಬ್ಯಾಕ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ಬ್ಯಾಕ್ ಸೆಟ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು ಫ್ರೆಂಡ್ಸ್. ಅದಕ್ಕೆ ನ್ಯಾಚ್ ಕೊಟ್ಟು ಟರ್ನ್ ಮಾಡಿ ಟಾಪ್ ಸ್ಟಿಚ್ ಹಾಕಿದ್ಮೇಲೆ ಫಿನಿಶಿಂಗ್ ನೋಡಿ ಫ್ರೆಂಡ್ಸ್ ಯಾವ ರೀತಿ ಕಾಣ್ತಿದೆ ಅಂತ. ನೀಟಾಗಿ ಒಂದು ಕೊಟ್ಟಿದ್ದೀನಿ, ಶೋ ಬಟನ್ ಒಂದು ಕೊಟ್ಟಿದ್ದೀನಿ ಅಲ್ಲಿ ನೋಡಿ. ಲುಕ್ ಈ ರೀತಿ ಬರ್ತಿದೆ ಫೈನಲಿ. ಫಸ್ಟು ನಾನು ಬ್ಯಾಕ್ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಫ್ರಂಟ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫೈನಲಿ ಲುಕ್ಕು ಇದು ಬಂದು ಫ್ರಂಟಲ್ಲಿ ನೋಡಿ ಕ್ರಾಸ್ ಬೆಲ್ಟು ಫಸ್ಟ್ ಮಾಡ್ಕೊಳ್ತಿದ್ದೀನಿ. ಕ್ರಾಸ್ ಬೆಲ್ಟು ಫಸ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಲೈನಿಂಗ್ ಅಟ್ಯಾಚ್ ಆಮೇಲೆ ಮಾಡ್ಕೊಳ್ತೀನಿ. ಕ್ರಾಸ್ ಬೆಲ್ಟು ಫಸ್ಟ್ ಆದರೆ ಎಷ್ಟೊಂದು 3-4 ಪೀಸ್ ಇರುತ್ತಲ್ವ, ಅದು ಸಪ್ರೇಟಾಗಿ ಒಂದು ಜಾಯಿನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಫಸ್ಟು ಯಾವುದೇ ಬ್ಲೌಸು ಸ್ಟಿಚಿಂಗ್ ಮಾಡಬೇಕಾದ್ರೆ ಕ್ರಾಸ್ ಬೆಲ್ಟು ಫಸ್ಟು ಮಾಡ್ಕೊಂಬಿಡ್ತಿದ್ದೀನಿ ನಾನು. ನೋಡಿ ರೆಡಿ ಆಯಿತು. ಕ್ರಾಸ್ ಬೆಲ್ಟು ಪಕ್ಕಕ್ಕೆ ಇಟ್ಬಿಟ್ಟು ಫ್ಯೂಸಿಂಗು ಮಾರ್ಕ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಾನು ಫ್ಯೂಸಿಂಗ್ ಮಾರ್ಕು ಅಂದರೆ ವಿತ್ ಮೆಜರ್ಮೆಂಟು ತೋರಿಸ್ತಿಲ್ಲ, ವೀಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ ಡೀಪ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀಟಾಗಿ ನೆಕ್ ಡೀಪ್ಗೆ ಮತ್ತು ಇವಾಗ ಎಕ್ಸಾಂಪಲ್ಗೆ 6 ಇಂಚಸ್ ಬೇಕು ಅಂದರೆ 6 ಪ್ಲಸ್ಸು 4 ಇಂಚಸ್ಸು ನಾವು ಆ್ಯಡ್ ಮಾಡ್ಕೊಳ್ಬೇಕು. 10 ಇಂಚಸ್ಗೆ ಫ್ಯೂಸಿಂಗು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಮಗೆ ಫ್ರಂಟು 2 ಪೀಸ್ ಬೇಕಾಗಿರೋದ್ರಿಂದ 2 ಪೀಸ್ಗೆ ನೋಡಿ ಈ ರೀತಿ ಇಟ್ಕೊಂಡು ಫಸ್ಟ್ಗೆ ಫ್ಯೂಸಿಂಗ್ ಕಟ್ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಅದು ಮಧ್ಯಕ್ಕೆ ಕರೆಕ್ಟಾಗಿ 2 ಭಾಗ ಮಾಡಿ ಕಟ್ ಮಾಡಿಕೊಂಡು 2 ಫ್ರಂಟ್ಗೆ ಹಾಕೋದ್ರಿಂದ ನಾವು 2 ಭಾಗ ಮಾಡಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಆಪೋಸಿಟ್ ಇಟ್ಕೊಂಡು ಲೈನಿಂಗು ಇದಕ್ಕೆ ಜಾಸ್ತಿನೇ ಬೇಕು ಫ್ರೆಂಡ್ಸ್, 1.25 ಮೀಟರ್ ಬೇಕು ಲೈನಿಂಗು. ನಾನು 1 ಮೀಟ್ರ್ ತರಿಸಿದ್ದೆ, ಅದು ಲೈನಿಂಗ್ ಫುಲ್ ಖಾಲಿ ಆಗಿದ್ದಕ್ಕೆ ಇವಾಗ ಬೇರೆ ಕಲರಲ್ಲಿ ಹಾಕ್ತಿದ್ದೀನಿ, ಅದು ಒಳಗಡೆ ಹೋಗುತ್ತೆ ಪರವಾಗಿಲ್ಲ ನೋಡಿ. ಆಮೇಲೆ ಅಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿ ಫೋಲ್ಡಿಂಗು ಮಾಡ್ಕೋತಾ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ಇದು ಫೋಲ್ಡಿಂಗ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿ ರೆಡಿಯಾಗಿದೆ. ಈ ರೀತಿ ರೆಡಿ ಆಗಿರೋದನ್ನು ನಾನು ಸೈಡ್ಗೆ ಇಟ್ಬಿಟ್ಟು ಫಸ್ಟು ಆಪೋಸಿಟ್ ಇದೆಯಾ ಅಂತ ಚೆಕ್ ಮಾಡಿಕೊಂಡು ನೋಡಬೇಕು ಫ್ರೆಂಡ್ಸ್. ಅದು ಆಪೋಸಿಟ್ ಇದೆ ಅಂತಂದಮೇಲೆ ಕನ್ಫರ್ಮ್ ಆದಮೇಲೆ ನೋಡಿ ಈಗ ನಾನು ಫ್ರಂಟ್ದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಫ್ರಂಟ್ಗೂ ಅಷ್ಟೇ ಫ್ರೆಂಡ್ಸ್, ಆಪೋಸಿಟ್ ನೋಡಿ 2 ಕಡೆ 2 ಕಡೆನೂ ನೀಟಾಗಿ ಆಪೋಸಿಟ್ ಹಾಕ್ಕೊಂಡು ಕನ್ಫರ್ಮ್ ಆದಮೇಲೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ನಿಧಾನವಾಗಿ ಮಾಡಿ.
ಲೈನಿಂಗ್ ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ. ಬಿಗಿನರ್ಸು ಸ್ವಲ್ಪ ನಿಧಾನವಾಗಿ ವಿಡಿಯೋ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ನೀವು ಮಾಡ್ತಾ ಹೋಗಿ ಫ್ರೆಂಡ್ಸ್, ನಿಮ್ಗೆ ಅಭ್ಯಾಸ ಆಗುತ್ತೆ ನೀಟಾಗಿ. ಬ್ಲೌಸು ಸ್ಟಿಚಿಂಗ್ ವಿಷಯದಲ್ಲಿ ಆ ಥರ ಮಾತ್ರ ಪಡಬೇಡಿ ಬಿಗಿನರ್ಸು. ಸ್ಪೀಡಾಗಿ ಮಾಡೋರು ಹೇಗೆ ಬೇಕಾಗಿದ್ದರೂ ಸ್ಪೀಡಾಗಿ ಮಾಡ್ತಾರೆ, ಆದರೆ ಫಸ್ಟು ಕಲಿತಾ ಇರೋರು ಮಾತ್ರ ನಿಧಾನವಾಗಿ ಮಾಡಿ. ಯಾಕಂದರೆ ಸ್ಟಿಚ್ ಹಾಕ್ಬಿಟ್ಮೇಲೆ ರಿಮೂವ್ ಮಾಡೋದು ತುಂಬ ಕಷ್ಟ. ಹಾಕೋದು ಒಂದು ನಿಮಿಷದಲ್ಲಿ ಹಾಕಿದ್ರೂ ರಿಮೂವ್ ಮಾಡೋಕ್ಕೆ ನಾವು 5 ನಿಮಿಷ ತಗೊಳ್ತೀವಿ. ಅದರಿಂದ ಸ್ಟಿಚ್ ಹಾಕೋದಕ್ಕೂ ಮುಂಚೆ ನಿಧಾನವಾಗಿ ಆಲೋಚನೆ ಮಾಡಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ 2-3 ಸಲ ಥಿಂಕ್ ಮಾಡಿ ಥಿಂಕ್ ಮಾಡಿ ಹಾಕಿ ಫ್ರೆಂಡ್ಸ್. ನಿಧಾನ ಆದರೂ ಪರವಾಗಿಲ್ಲ, ಕಲಿಯೋದು ಕರೆಕ್ಟಾಗಿ ಕಲಿಬೇಕು. ನೋಡಿ, ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಅಟ್ಯಾಚ್ ಎರಡೂ ಕಡೆ ಮಾಡ್ಕೊಂಬಿಟ್ಟು ಎಕ್ಸೆಸ್ನ ಟ್ರಿಮ್ ಮಾಡ್ಕೊಂಬಿಡಬೇಕು ಫ್ರೆಂಡ್ಸ್. ಇದು ಈ ಲೈನಿಂಗ್ ಅಟ್ಯಾಚಿಂಗ್ ಎಲ್ಲ ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಮಾಡ್ತೀವಿ ಅದೇ ಥರನೇ ಮೇಲ್ಗಡೆ 4 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಲ್ವ, ಅದೊಂದೇ ಆಲ್ಟರ್ ನೆಕ್ಕಲ್ಲಿ ಚೇಂಜಸ್ ಇರೋದು. ಶೋಲ್ಡರು ಕಟ್ಟಿಂಗಲ್ಲಿ ಮತ್ತು ಸ್ಟಿಚಿಂಗಲ್ಲಿ ಬಂದು ಫ್ರಂಟಲ್ಲಿ ಎಕ್ಸ್ಟ್ರಾ ಪೀಸ್ ಬಂದಿರುತ್ತೆ, ಅದನ್ನು ಜಾಯಿನ್ ಮಾಡೋದೊಂದು ತಿಳ್ಕೊಳ್ಬೇಕಷ್ಟೇ. ಎಕ್ಸೆಸ್ ಎಲ್ಲ ಟ್ರಿಮ್ ಮಾಡಿ ಎರಡು ಕಡೆ ರೆಡಿ ಮಾಡಿ ಇಟ್ಕೊಂಡು ಬಿಡಬೇಕು. ನಾನು ಅಲ್ಲಲ್ಲಿ ವಿಡಿಯೋ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಫುಲ್ ಲೆಂತಿ ಆಗುತ್ತೆ ಮತ್ತು ಇದು ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಸ್ಕಿಪ್ ಮಾಡಿದ್ದೀನಿ. ನೀವು ನಿಧಾನವಾಗಿ ವಿಡಿಯೋ ನೋಡ್ತಾ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಮಾಡ್ತಾಯಿದ್ರೆ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಲೈನಿಂಗು ಅಟ್ಯಾಚ್ ಆಯಿತು. ಈಗ ಎರಡು ಕಡೆನೂ ರೆಡಿ ಆಯಿತು, ಎರಡು ಫ್ರಂಟ್ ಸೈಡು ರೆಡಿ ಆಗಿದೆ. ಈಗ ಡಾಟ್ಸ್ ಹಿಡಿತಾ ಇದ್ದೀನಿ ಫ್ರೆಂಡ್ಸ್. ಲೈನಿಂಗ್ ಅಟ್ಯಾಚ್ ಆಗಿದ್ದಾದಮೇಲೆ ಡಾಟ್ಸು ಇಟ್ಕೊಳ್ತಾ ಇದ್ದೀನಿ. ಕೆಲವರು ನೆಕ್ ಅಟ್ಯಾಚ್ ಮಾಡ್ತಾರೆ, ನಾನು ಲಾಸ್ಟಲ್ಲಿ ನೆಕ್ ಅಟ್ಯಾಚ್ ಮಾಡ್ತೀನಿ. ಯಾವ ರೀತಿ ಎಲ್ಲ ಬ್ಲೌಸಸ್ಗೂ ಡಾಟ್ಸು ಕ್ರಾಸ್ ಬೆಲ್ಟ್ ಎಲ್ಲ ಆದಮೇಲೆ ಪೈಪಿಂಗ್ ಕೊಡ್ತೀವಿ ನೋಡಿ, ಇದರಲ್ಲೂ ಅದೇ ಮೆಥಡ್ನ ಫಾಲೋ ಮಾಡ್ತಾಯಿದ್ದೀನಿ. ಫಸ್ಟು ನೆಕ್ಕೂ ಅಟ್ಯಾಚ್ ಮಾಡ್ಕೊಳ್ಬೋದು. ನಮಗೆ ಫಸ್ಟ್ ಮಾಡಿಬಿಟ್ರೆ ನಮಗೆ ಎಷ್ಟು ಲೆಂತ್ ಬೇಕು, ಡೀಪ್ ಎಷ್ಟು ಬೇಕು ಅದೆಲ್ಲ ಗೊತ್ತಾಗಲ್ಲ, ಬಿಗಿನರ್ಸ್ಗೆ ಅರ್ಥ ಆಗಲ್ಲ. ಹಾಗಾಗಿ ನಾನು ಇದೇ ಮೆಥಡನ್ನ ತೋರಿಸ್ತಿದ್ದೀನಿ ನೋಡಿ. ಈ ಮೆಥಡ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿರುತ್ತೆ. ನಾರ್ಮಲ್ ಬ್ಲೌಸ್ಗೂ Halter neck ಬ್ಲೌಸ್ಗೂ ಏನು ವ್ಯತ್ಯಾಸ ಅನ್ನೋದು ನಿಮ್ಮ ತಲೆಗೆ ಹೋಗುತ್ತೆ. ಅದಕ್ಕೋಸ್ಕರ ನಾರ್ಮಲ್ ಬ್ಲೌಸ್ ಯಾವ ರೀತಿ ಸ್ಟಿಚ್ಗೆ ತೊಗೊಳ್ತೀವಿ ಫಸ್ಟು ಡಾಟ್ಸ್ ಎಲ್ಲ ಅದೇ ರೀತಿ ನಾನು ತಗೊಳ್ತಿದ್ದೀನಿ. ಒಂದು ಸೈಡು ಡಾಟ್ಸ್ ಆಯಿತು, ಈಗ ಇನ್ನೊಂದು ಸೈಡು ಡಾಟ್ಸು ರೆಡಿ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈಗ ಕ್ರಾಸ್ ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಫಸ್ಟೇ, ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಕ್ರಾಸ್ ಬೆಲ್ಟೂ ಅಷ್ಟೇ ಎಲ್ಲ ಬ್ಲೌಸ್ಗೂ ಅಟ್ಯಾಚ್ ಮಾಡೋ ರೀತಿಯೇ ಅಟ್ಯಾಚ್ ಮಾಡಬೇಕು. ಕ್ರಾಸ್ ಬೆಲ್ಟು ಅಟ್ಯಾಚ್ ಮಾಡಿ ಓವರ್ಲಾಕ್ ಮಾಡಿ ನೋಡಿ ಈಗ ರೆಡಿ ಮಾಡಿ ತೋರಿಸ್ತಿದ್ದೀನಿ. ಓವರ್ಲಾಕ್ ಮಾಡಿದ್ದೀನಿ ಎರಡು ಸೈಡು.
ಈಗ ಅಳತೆ ಬ್ಲೌಸ್ ತಗೊಂಡು ನೋಡಿ, ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎಷ್ಟು ಉದ್ದ ಬೇಕು ಅನ್ನೋದು ಈಗ ನಮಗೆ ಕಂಫರ್ಟಾಗಿ ನೀಟಾಗಿ ಗೊತ್ತಾಗ್ಬಿಡುತ್ತೆ ಕನ್ಫರ್ಮ್ ಆಗಿ. ನೋಡಿ, ಈಗ ಮಾರ್ಕ್ ಹಾಕ್ಕೊಂಡ್ರೆ ಕಚ್ಚಾಗಿ ಎಷ್ಟು ಬೇಕು ಅಂತ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ನಾವೀಗ ಅದನ್ನು ನೆಕ್ಕು ಎಲ್ಲಿಂದ ಸ್ಟಾರ್ಟ್ ಮಾಡಿ ಇಡಬೇಕು ಅನ್ನೋದು ಗೊತ್ತಾಗುತ್ತೆ. ನೋಡಿ, ಅಲ್ಲಿಂದ ನೀಟಾಗಿ ಮಾರ್ಕ್ ಹಾಕಿದ ಹತ್ರದಿಂದ ಸ್ಟಾರ್ಟ್ ಮಾಡಿ ನೆಕ್ ಅಟ್ಯಾಚ್ ಮಾಡ್ಕೊಂಬರೋದಕ್ಕೆ ನಮ್ಗೆ ಈಸಿ ಮೆಥಡ್ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಫ್ಯೂಸಿಂಗ್ನ ಮಾಡ್ತೀನಿ ಫ್ರೆಂಡ್ಸ್, ಅಟ್ಯಾಚಿಂಗು. ಈಗ ಒಂದು ಸ್ಟಿಚ್ ಹಾಕ್ತಿದ್ದೀನಿ ನೋಡಿ, ಯಾವ ಸೈಡ್ಗೆ ಯಾವುದು ಅಂತ ನೋಡಿಕೊಂಡು ಅದು ಸ್ಟಿಚ್ ಹಾಕೋತಾ ಬರಬೇಕು ಫ್ರೆಂಡ್ಸ್ ಇಟ್ಕೊಂಡು. ಈಗ ಬಿಗಿನರ್ಸ್ಗೆ ಈಸಿಯಾಗಿ ಅರ್ಥ ಆಗಿಬಿಟ್ಟಿರುತ್ತೆ ಫ್ರೆಂಡ್ಸ್, ಇಷ್ಟು ಮಾಡೋಷ್ಟರಲ್ಲೇ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ನೋಡಿ, ಎರಡು ಸೈಡು ಅಟ್ಯಾಚ್ ಮಾಡಿದ್ದೀನಿ. ಎರಡು ಸೈಡ್ ಅಟ್ಯಾಚ್ ಮಾಡಿ ಅರ್ಧ ಇಂಚ್ ಒಳಗಡೆಗೆ ಕಚ್ಚಾ ಬಿಟ್ಟು ನ್ಯಾಚ್ ಹಾಕಿ ಟರ್ನ್ ಮಾಡಬೇಕು ಫ್ರೆಂಡ್ಸ್. ಈಗ ಇದು ಸ್ವೀಟ್ ಹಾರ್ಟ್ ನೆಕ್ಕು ಫ್ರಂಟಲ್ಲಿ ಸ್ವಲ್ಪ ಡೀಪಾಗಿ ತೊಗೊಂಡಿದ್ದೀನಿ, ತುಂಬ ಜಾಸ್ತಿ ಡೀಪಾಗಿ ತೊಗೊಂಡಿಲ್ಲ, ಮೀಡಿಯಮಾಗಿ ತೊಗೊಂಡಿದ್ದೀನಿ. ಟಾಪ್ ಸ್ಟಿಚ್ಚು ಹಾಕ್ತಿದ್ದೀನಿ ನೋಡಿ, ಫೋಲ್ಡಿಂಗ್ ಮಾಡಿ ನೀಟಾಗಿ. ಅದು ಒಳಗಡೆಗೆ ಎಮ್ಮಿಂಗ್ಗೆ ಬಿಡ್ತಾಯಿದ್ದೀನಿ ನಾನು, ಎಮ್ಮಿಂಗ್ ಮಾಡಬೇಕು ಒಳಗಡೆಗೆ. ನೋಡಿ ಫ್ರೆಂಡ್ಸ್, ಎರಡು ಕಡೆ ಕ್ಲಿಯರ್ ಆಯಿತು ನೆಕ್ಕು. ಈಗ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕೊಡೋದು. ನೀಟಾಗಿ ಎಷ್ಟು ಎಕ್ಸಸ್ ಪೀಸ್ ಇದೆಯಲ್ಲ ಅದೆಲ್ಲ ನೀಟಾಗಿ ಅವ್ರಿಗೆ ಅಳತೆ ಬ್ಲೌಸ್ ಇಟ್ಕೊಂಡು ನೋಡಿಕೊಂಡು ಎಷ್ಟು ಬೇಕಂತ ಕನ್ಫರ್ಮ್ ಆಗಿ ತಿಳ್ಕೊಂಡು ಕರೆಕ್ಟಾಗಿ ಅಳತೆಗೆ ಇಟ್ಕೊಂಡು ಆಮೇಲೇ ನಾನು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕೊಡ್ತಿದ್ದೀನಿ. ಅದನ್ನೆಲ್ಲ ನಾನು ಸ್ಕಿಪ್ ಮಾಡಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅನ್ನೋ ಉದ್ದೇಶದಿಂದನೇ ಸ್ಕಿಪ್ ಮಾಡಿದ್ದೀನಿ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಮಾಡ್ಕೊಂಬಿಟ್ರೆ ಫ್ರಂಟು ಮುಗಿಯುತ್ತೆ. ಇನ್ನು ಪೈಪಿಂಗ್ ಮಾತ್ರ ಕೊಡೋದಿರುತ್ತೆ, ಥ್ರೆಡ್ ಪೈಪಿಂಗ್ ಹಾಕೋದು ಇರುತ್ತೆ ನೆಕ್ಗೆ. ನೋಡಿ, ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಆಯಿತು. ಈಗ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಅವ್ರದ್ದು ಅಳತೆ ಬ್ಲೌಸು ಎಷ್ಟಕ್ಕೆ ಬೇಕು ಅಂತ ಕರೆಕ್ಟ್ ಇದೆ ಅಂತ ಚೆಕ್ ಮಾಡ್ತಿದ್ದೀನಿ. ಕರೆಕ್ಟಾಗಿ ಆ ರೀತಿ ಇಟ್ಕೊಂಡು ಸ್ಟಿಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡ್ರೆ ಫೈನಲ್ ಸ್ಟಿಚ್ ಹಾಕುವಾಗ ನಮಗೆ ಈಸಿಯಾಗಿರುತ್ತೆ, ಎಲ್ಲಿಗೆ ಬರುತ್ತೆ ಅಂತೇಳ್ಬಿಟ್ಟು ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಬ್ಲೌಸ್ಗೂ ಈ ಮೆಥಡನ್ನ ಫಾಲೋ ಮಾಡ್ತೀನಿ. ಎಷ್ಟಕ್ಕೆ ಬರುತ್ತೆ ಅಂತ ಮಾಡ್ಕೊಂಬಿಟ್ರೆ ಗೊತ್ತಾಗುತ್ತೆ ನಮಗೆ ಕರೆಕ್ಟಾಗಿ. ಇಷ್ಟ ಆದಮೇಲೆ ನೋಡಿ ಫ್ರೆಂಡ್ಸ್, ಬ್ಯಾಕ್ಗೆ ಬರೀ ನೆಕ್ ಮಾತ್ರ ಮಾಡಿದ್ವಲ್ಲ, ಬಾಟಮಲ್ಲಿ ಪಟ್ಟಿ ಕೊಟ್ಟಿರಲಿಲ್ಲ ಹಿಂದ್ಗಡೆ, ಈಗ ಪಟ್ಟಿ ಕೊಡ್ತಿದ್ದೀನಿ. ಲೈನಿಂಗಲ್ಲಿ ಸ್ವಲ್ಪ ನೀಟಾಗಿ ಪಟ್ಟಿ ಒಂದು 1 ಇಂಚು ಇಲ್ಲ 1.25 ಇಂಚು ಇಲ್ಲ 1.5 ಇಂಚಷ್ಟು ಪಟ್ಟಿ ಕಟ್ ಮಾಡಿಕೊಂಡು ನಮಗೆ ಎಷ್ಟು ಅಗಲ ಬೇಕು ಹಿಂದ್ಗಡೆ ಪಟ್ಟಿ ಅಷ್ಟಕ್ಕೆ ನೋಡಿಕೊಂಡು ಪಟ್ಟಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಪಟ್ಟಿನೂ ಕೊಡ್ಬೋದು, ಅಲ್ಲಿಗೂ ಥ್ರೆಡ್ ಪೈಪಿಂಗ್ ಬೇಕಾದ್ರೂ ಕೊಟ್ಕೊಳ್ಬೋದು. ನಾನು ಪಟ್ಟಿನ ಕೊಡ್ತಾಯಿದ್ದೀನಿ. ಸ್ಯಾರಿ ಪೀಸ್ ತುಂಬ ಕಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ಕಡಿಮೆ ಕಟ್ ಮಾಡಿದ್ದೆ. ಸ್ಯಾರಿ ಪೀಸು ಜಾಸ್ತಿ ಇಲ್ಲ, ಅದರಿಂದ ನಾನು ಅಲ್ಲಿಗೆ ಪಟ್ಟಿ ಕೊಟ್ಟಿದ್ದೀನಿ. ನೋಡಿ, ಬಟನ್ ಇನ್ನೂ ಒಂದು ಸಲ ತೋರಿಸ್ತಿದ್ದೀನಿ.
ಮತ್ತು ಈಗ ಫ್ರಂಟು ನೀಟಾಗಿ ಇಟ್ಕೊಂಡು ನಾವು ಫಸ್ಟೇ ನ್ಯಾಚ್ ಹಾಕ್ಕೊಂಡಿರ್ತೀವಲ್ವ ಫ್ರೆಂಡ್ಸ್, ಎಲ್ಲಿಂದ ಎಲ್ಲಿವರೆಗೂ ಅಂತೇಳ್ಬಿಟ್ಟು ಶೋಲ್ಡರ್ ಜಾಯ್ನಿಂಗು ಸ್ಲೀವ್ ಕಡೆಯಿಂದ ನೀಟಾಗಿ ಮಾಡಿಕೊಂಡು ಆ ನ್ಯಾಚು ಕರೆಕ್ಟಾಗಿ ಇಟ್ಕೊಂಡು ಶೋಲ್ಡರ್ ಅಟ್ಯಾಚ್ ಮಾಡಬೇಕು ಫ್ರೆಂಡ್ಸ್. ಎರಡೂ ಕಡೆ ಶೋಲ್ಡರ್ ಅಟ್ಯಾಚ್ ಮಾಡಿಕೊಂಡು ಓವರ್ಲಾಕು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಓವರ್ಲಾಕು ಮಾಡಿದ್ದೀನಿ. ಈಗ ಬ್ಯಾಕ್ ಪಾರ್ಟು ಮಿಡಲ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಮಿಡಲ್ ಯಾವುದು ಅಂತೇಳ್ಬಿಟ್ಟು ಮಧ್ಯಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಫ್ರಂಟಲ್ಲಿ ಎಕ್ಸ್ಟ್ರಾ ಪೀಸ್ ಇದೆಯಲ್ವಾ 4 ಇಂಚು, ಅದು ಎಲ್ಲಿವರೆಗೂ ಬರುತ್ತೆ ಅನ್ನೋದು ಮಾರ್ಕ್ ಒಂದು ಹಾಕ್ಕೊಳ್ಬೇಕು. ಎರಡೂ ಕಡೆಯೂ ಹಾಗೆ ಮಾರ್ಕ್ ಹಾಕ್ಕೊಳ್ಬೇಕು. ಎಷ್ಟಕ್ಕೆ ಅಲ್ಲಿಗೆ ಜಾಯಿನ್ ಮಾಡಿದ್ರೆ ಅದು ಕರೆಕ್ಟಾಗಿ ಬರುತ್ತೆ ಅಂತ ಎರಡು ಮಾರ್ಕ್ ಹಾಕಿದ್ದೀನಿ ನೋಡಿ. ಒಂದು ರೆಡಿ ಸ್ಟಿಚ್ಚಿಗೆ, ಇನ್ನೊಂದು ಒಳಗಡೆ ಅರ್ಧ ಇಂಚು ಕಚ್ಚಾಗೆ, ಉಳಿದಿದ್ದು ಎಕ್ಸ್ಟ್ರಾ ಪೀಸು ಒಂದು ನೋಡಿ ನನಗೊಂದು ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಮಿಕ್ಕಿದೆ, ಅದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದು ಕಟ್ ಮಾಡಿ ತೆಗೆದುಬಿಟ್ರೆ ಕರೆಕ್ಟಾಗಿ ನೋಡಿ ಅಟ್ಯಾಚ್ ಆಯಿತು. ಅಟ್ಯಾಚ್ ಆಗಿದ್ದಾದಮೇಲೆ ಯಾವ ರೀತಿ ಲುಕ್ ಬಂದಿದೆ ತೋರಿಸ್ತೀನಿ ನೋಡಿ. ಅದು ಎರಡು ಅಟ್ಯಾಚ್ ಮಾಡಿಬಿಟ್ರೆ ನೀಟಾಗಿ ಫಿನಿಶ್ ಆಗುತ್ತೆ ಫ್ರೆಂಡ್ಸ್. ಇದು ಕಲರು ಪಿಂಕ್ ಕಲರ್ ಕಾಣ್ತಿದೆಯಲ್ಲ, ಅದು ಒಳಗಡೆಗೆ ಎಮ್ಮಿಂಗ್ ಹೋಗುತ್ತೆ. ಎಮ್ಮಿಂಗ್ ಮಾಡಿಬಿಟ್ರೆ ನೋಡಿ ಅದು ಲೈನಿಂಗ್ ಶಾರ್ಟೇಜ್ ಆಗಿದ್ದಕ್ಕೆ ಆ ಕಲರ್ ಹಾಕಿದ್ದೀನಿ. 1 ಮೀಟ್ರ್ ತರಿಸಿದ್ದೆ, ಶಾರ್ಟೇಜ್ ಆಗಿದೆ. ಈ Halter neck ಲೈನಿಂಗ್ ಜಾಸ್ತಿನೇ ಬೇಕು ಫ್ರೆಂಡ್ಸ್. ಅಲ್ಲಿಗೆ ಪೈಪಿಂಗ್ ಕೊಡೋದಕ್ಕೋಸ್ಕರ ಸ್ಯಾರಿನಲ್ಲಿ ಇಷ್ಟು ಪೀಸು ಉಳಿದಿತ್ತು, ಈ ಪೀಸ್ನ ತಗೊಂಡು ಅಲ್ಲಿಗೆ ಪೈಪಿಂಗ್ ಕೊಡೋದಕ್ಕೆ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದು ನೆಕ್ಗೆ ಈ ಕಲರು ಥ್ರೆಡ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಅವ್ರ ಕಸ್ಟಮರೂ ಹೇಳಿದರು ಕೊಡಿ ಅಂತಲೇ ಹೇಳಿದರು. ಸ್ಯಾರಿ ಪೀಸ್ ನೋಡಿ ಮುಗೀತು. ಜಾಸ್ತಿ ಸ್ಯಾರಿ ಪೀಸ್ ಕಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ನೋಡಿ ಇಷ್ಟೇ ಕಟ್ ಮಾಡಿದ್ದೆ, ಯಾಕಂದರೆ ಸ್ಯಾರಿ ಚಿಕ್ಕದಾಗುತ್ತೆ ಅನ್ನೋ ಉದ್ದೇಶದಲ್ಲಿ ಕಟ್ ಮಾಡಿರಲಿಲ್ಲ. ನೋಡಿ ಪೈಪಿಂಗ್ಗೆ ನಾನು ಪ್ರೆಷರ್ ಫುಟ್ಟು ಚೇಂಜ್ ಮಾಡ್ತಾಯಿದ್ದೀನಿ. ಸಿಂಗಲ್ ಟೆನ್ಷನ್ ಹಾಕ್ಕೊಳ್ತಾ ಇದ್ದೀನಿ, ಸಿಂಗಲ್ ಪಾದ. ಇದು ಥ್ರೆಡ್ ಪೈಪಿಂಗ್ ಅಂದ್ರೇ ಇದು ಪಾದನ ತೆಗಿಯೋದು ಹಾಕೋದು ಕೆಲಸ ಜಾಸ್ತಿನೇ ಇರುತ್ತೆ ಫ್ರೆಂಡ್ಸ್, ಟೈಮು ಜಾಸ್ತಿನೇ ಹಿಡಿಯುತ್ತೆ. ಪಾದ ಹಾಕಬೇಕು ಮತ್ತು ಅದರಲ್ಲೇ ಸ್ಟಿಚ್ ಮಾಡ್ಬೋದು, ಆದರೆ ಅಷ್ಟು ಕಂಫರ್ಟ್ ಅನಿಸಲ್ಲ. ಹಾಗಾಗಿ ನಾನು ನಾರ್ಮಲ್ ಪಾದಕ್ಕೇ ನಾನು ಚೇಂಜ್ ಮಾಡ್ಕೊಂಬಿಡ್ತೀನಿ. ಥ್ರೆಡ್ ಪೈಪಿಂಗ್ ಹಾಕೋದಕ್ಕಷ್ಟೇ ನಾನು ಸಿಂಗಲ್ ಪಾದ ಯೂಸ್ ಮಾಡ್ತೀನಿ. ನೋಡಿ ಥ್ರೆಡ್ ಕಾಣ್ತಾನೆ ಇದೆ ನೋಡಿ, ಮಷಿನ್ ಮೇಲೆ ಇದೆ ನನ್ನ ಮುಂದೆನೇ. ಆ ಥ್ರೆಡ್ಡನ್ನ ತಗೊಂಡು ಮಧ್ಯಕ್ಕೆ ಇಟ್ಬಿಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಇದು ಥ್ರೆಡ್ ಪೈಪಿಂಗು ಕೆಲಸ ಜಾಸ್ತಿ ಆದ್ರೂ ಬ್ಲೌಸು ನೀಟಾಗಿ ನೋಡೋಕ್ಕೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ, ಮತ್ತು ಫಿನಿಶಿಂಗು ನೀಟಾಗಿ ಬಂದಿರುತ್ತೆ. ಕಸ್ಟಮರ್ಸ್ಗೂ ಇದನ್ನೇ ಕೇಳ್ತಾರೆ ಫ್ರೆಂಡ್ಸು, ಕಸ್ಟಮರ್ಸು ಜಾಸ್ತಿ ಇದನ್ನೇ ಕೇಳ್ತಾರೆ. ನೋಡಿ ಈಗ ನಾನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ನಿಧಾನವಾಗೇ ಮಾಡಬೇಕು ಫ್ರೆಂಡ್ಸ್ ಇದು ಕೆಲಸ ಎಲ್ಲ. ಸ್ಪೀಡಾಗಿ ಮಾಡೋಕ್ಕೆ ಹೋಗಬೇಡಿ ಬಿಗಿನರ್ಸು, ಪ್ರಾಕ್ಟೀಸ್ ಇರೋರು ಮಾಡಲಿ ಸ್ಪೀಡಾಗೆ. ನೋಡಿ, ಅಟ್ಯಾಚ್ ಆದಮೇಲೆ ನೀಟಾಗಿ ಥ್ರೆಡ್ ಪೈಪಿಂಗ್ ಕಾಣ್ತಿದೆ ನೋಡಿ ಬ್ಲೌಸು. ಈಗ ಬ್ಲೌಸ್ಗೆ ಒಂದು ಲುಕ್ ಬಂದಿದೆ ಫ್ರೆಂಡ್ಸ್. ನೆಕ್ಗೆ ಪೈಪಿಂಗ್ ಕೊಟ್ಟ ಮೇಲೇ ಲುಕ್ ಬಂದಿದೆ ನೋಡಿ, ನೀಟಾಗಿ ಇದೆ, ಚೆನ್ನಾಗಿ ಕಾಣ್ತಿದೆ ಬ್ಲೌಸು. ಈಗ ನೋಡಿ ಸ್ಲೀವು ರೆಡಿ ಮಾಡ್ಕೊಳ್ತಿದ್ದೀನಿ. ಮೈನ್ ಪೀಸು ನೋಡಿ ಟಾಪ್ ಸೈಡ್ ಹಾಕ್ಕೊಳ್ಬೇಕು. ಎಲ್ಲ ಸ್ಲೀವು ಹಾಕೊಳ್ಳೋ ರೀತಿಯೇ ಇದಕ್ಕೆ ನೋಡಿ ಥ್ರೆಡ್ ಪೈಪಿಂಗು ಫಸ್ಟ್ ಅಟ್ಯಾಚ್ ಮಾಡ್ಕೊಳ್ಬೇಕು ಲೈನಿಂಗಿಗೆ. ಅದು ಅಟ್ಯಾಚ್ ಮಾಡ್ಕೊಳ್ಳೋವಾಗ ಟಾಪ್ ಯಾವುದು ಬಾಟಮ್ ಯಾವುದು ಅಂತ ಕನ್ಫರ್ಮ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಆಪೋಸಿಟಾಗಿ ಹಾಕ್ಕೊಂಬಿಡಿ, ಫ್ರಂಟ್ ಸೈಡ್ದು ಗೊತ್ತಾಗುತ್ತೆ. ಇಂಟು ಮಾರ್ಕ್ ಕಾಣ್ತಲ್ವ, ಅದು ಒಳಗಡೆಗೆ ಹೋಗಬೇಕು. ಅದರಲ್ಲೂ ಇಂಟು ಮಾರ್ಕ್ ಹಾಕಿದ್ದೀನಿ, ಅದು ಒಳಗಡೆಗೆ ಹೋಗಬೇಕು. ನೋಡಿ ಇಂಟು ಮಾರ್ಕು, ಆ ಇಂಟು ಮಾರ್ಕು ಒಳಗಡೆಗೆ ಹಾಕ್ಬಿಟ್ಟು ಈ ಥರ ಇಟ್ಕೊಂಡು ಆಮೇಲೆ ಟಾಪ್ ಸೈಡ್ಗೆ, ಇದಕ್ಕೆ ಟಾಪ್ ಸೈಡ್ಗೆ ಹಾಕಿದ್ರೆ ಅದಕ್ಕೂ ಟಾಪ್ ಸೈಡ್ಗೆ ಹಾಕಬೇಕು ಪೈಪಿಂಗು, ಥ್ರೆಡ್ ಪೈಪಿಂಗು ಹಾಕ್ತಿದ್ದೀನಿ ನೋಡಿ. ಈಗ ಪೈಪಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಥ್ರೆಡ್ ಪೈಪಿಂಗ್ ಅಂದರೆ ಸ್ವಲ್ಪ ಟೈಲರ್ಸ್ಗೆ ಕೆಲಸ ಜಾಸ್ತಿ ಆಗುತ್ತೆ. ಪವರ್ ಹೋಯ್ತು ಫ್ರೆಂಡ್ಸ್. ಈಗ ಪವರ್ ಬಂದಮೇಲೆ ನಾನು ಹಾಗೆ ಕೆಲಸ ಕಂಟಿನ್ಯೂ ಮಾಡಿದ್ದೀನಿ. ಥ್ರೆಡ್ ಪೈಪಿಂಗ್ ಹಾಕೋದು ಕೆಲಸ ಜಾಸ್ತಿನೇ ಟೈಲರ್ಸ್ಗೆ, ಆದರೆ ಬ್ಲೌಸ್ ಹಾಕ್ಕೊಳ್ಳೋರಿಗೆ ಖುಷಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಸ್ಲೀವ್ಸ್ಗೆ ಎರಡು ಕಡೆಗೂ ಥ್ರೆಡ್ ಪೈಪಿಂಗು ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಮೈನ್ ಕ್ಲಾತ್ಗೆ ಅಟ್ಯಾಚ್ ಮಾಡಬೇಕು. ನೋಡಿ ಎರಡು ಕಡೆ ರೆಡಿ ಆಯಿತು. ಈಗ ಮೇನ್ ಕ್ಲಾತ್ಗೆ ಹಾಕೊಳ್ಳೋಣ ಫ್ರೆಂಡ್ಸ್, ಅಟ್ಯಾಚ್ ಮಾಡ್ಕೊಳ್ಳೋಣ ಲೈನಿಂಗ್ನ. ಬಾರ್ಡ್ರು ಆಪೋಸಿಟ್ ಇಟ್ಕೊಂಡು ಟಾಪ್ ಸೈಡ್ ಇರಬೇಕು ನಮಗೆ ಮೇನ್ ಕ್ಲಾತು. ಟಾಪ್ ಸೈಡ್ ಹಾಕ್ಕೊಂಡು ನೋಡಿ ಅದು ನಾವು ಥ್ರೆಡ್ ಪೈಪಿಂಗ್ ಹಾಕಿದ್ದೀವಲ್ವ, ಅದನ್ನು ಒಳಗಡೆಗೆ ಹಾಕ್ಕೊಳ್ಬೇಕು. ನಾನೀಗ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಫಸ್ಟು ಸ್ಲೀವಲ್ಲಿ ಅದು ನೋಡ್ಕೊಳ್ಬೇಕು, ಫ್ರಂಟ್ ಸೈಡ್ಗೆ ಯಾವುದು ಅಂತೇಳ್ಬಿಟ್ಟು ನೋಡಿಕೊಂಡು ಮತ್ತೆ ನೋಡಿ ಇಲ್ಲಿ ಟರ್ನ್ ಮಾಡಿ ಉಲ್ಟಾ ಒಳಗಡೆಗೆ ಹೋಗಬೇಕು ಥ್ರೆಡ್ ಪೈಪಿಂಗು, ಅದನ್ನು ತೋರಿಸ್ತಿದ್ದೀನಿ. ಈ ರೀತಿ ಆ ಸ್ಟಿಚ್ಚು ನಮಗೆ ಕಾಣ್ತಿರುತ್ತೆ ಥ್ರೆಡ್ ಪೈಪಿಂಗ್ ಅಟ್ಯಾಚ್ ಮಾಡಿರೋದು. ಆ ಸ್ಟಿಚ್ ಮೇಲೇ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಇದು ಇಷ್ಟು ಕೆಲಸನೂ ಸಿಂಗಲ್ ಪಾದದಲ್ಲೇ ಮಾಡಬೇಕು. ಈ ಬ್ಲೌಸ್ಗೆ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ತಿದ್ದೀನಲ್ಲ ಈಗ ನೋಡಿ, ಅಲ್ಲಿ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಇನ್ಸೈಡ್ಗೆ ಫೋಲ್ಡ್ ಮಾಡಿ ಟರ್ನ್ ಮಾಡಿ ಟಾಪಲ್ಲಿ ಒಂದು ಸ್ಟಿಚ್ ಹಾಕ್ತಿದ್ದೀನಿ.
ಈ ಬ್ಲೌಸ್ಗೆ ಸ್ಲೀವ್ಗೆ ನಾನು ಸ್ವಲ್ಪ ಫ್ರಿಲ್ಸ್ ಕೊಡಬೇಕು. ಈಗ ಟ್ರೆಂಡ್ ನಡೀತಾ ಇದೆಯಲ್ಲ ಫ್ರೆಂಡ್ಸ್, ಸ್ವಲ್ಪ ಚಿಕ್ಕದಾಗಿ ಫ್ರಿಲ್ಸ್ ಕೇಳ್ತಿದ್ದಾರಲ್ಲ, ಆ ರೀತಿ ಕೊಡಬೇಕು. ಇದೆಲ್ಲ ಆದಮೇಲೆ ಅದು ಕೊಡೋಣ. ನೋಡಿ ಫಿನಿಶ್ ಆಯಿತು, ನೀಟಾಗಿ ಫಿನಿಶಿಂಗ್ ಬರುತ್ತೆ ನೋಡಿ ಬಾಟಮ್ ಸೈಡೆಲ್ಲ. ಈಗ ಇದೆರಡು ಆದಮೇಲೆ ಲೈನಿಂಗು ನೀಟಾಗಿ ಅಟ್ಯಾಚ್ ಮಾಡ್ಕೊಂಬಿಡೋಣ. ನಾವು ಲೈನಿಂಗ್ ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ. ಲೈನಿಂಗ್ ಅಟ್ಯಾಚ್ ಮಾಡಿ ಎಕ್ಸೆಸ್ನೆಲ್ಲ ಟ್ರಿಮ್ ಮಾಡಿ ನೋಡಿ ಆಪೋಸಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫ್ರಿಲ್ಸು ಸ್ಟಿಚ್ ಮಾಡುವಾಗ ಕೊಡೋಣ. ನೋಡಿ ಈಗ ಫ್ರಿಲ್ಸು ಕೊಟ್ಟಿದ್ದೀನಿ. ವಿಡಿಯೋ ಲೆಂತ್ ಆಗುತ್ತೆ ಅಂತ ನಾನು ಇದನ್ನ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್. ಫೈನಲಿ ಲುಕ್ಕು ಆ ರೀತಿ ಕಾಣ್ತಿದೆ ನೋಡಿ. ಸ್ಲೀವ್ ಅಟ್ಯಾಚ್ ಆಗಿ ಓವರ್ಲಾಕು ಕಂಪ್ಲೀಟ್ ಆಗಿದೆ. ಈಗ ಫೈನಲ್ ಸ್ಟಿಚ್ಚು ಮಾಡ್ಕೊಳ್ಳೋಣ. ಫೈನಲ್ ಸ್ಟಿಚ್ಗೆ ನಾನು ಯಾವ ರೀತಿ ಮಾರ್ಕ್ ಹಾಕ್ತೀನಿ ನೋಡಿ, ಅದು ಆರ್ಮ್ ಶೇಪ್ ಕಡೆ ಅಳತೆ ಬ್ಲೌಸ್ ಇಟ್ಬಿಟ್ಟು ಎಲ್ಲಿವರೆಗೂ ಬಂದಿದೆ ನೋಡಿಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಮತ್ತು ಸ್ಲೀವ್ ಸೈಡ್ದು ಹಾಕ್ಕೊಳ್ತೀನಿ. ನನ್ನ ವಿಡಿಯೋದಲ್ಲಿ ನನ್ನ ಚಾನಲಲ್ಲಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದು ನಿಮಗೆಲ್ಲ ಗೊತ್ತಿರುತ್ತೆ. ಸ್ಲೀವ್ಗೂ ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಆಮೇಲೆ ಬ್ಯಾಕ್ ಸೈಡ್ಗೆ ಬ್ಯಾಕು ಫ್ರಂಟು ರೆಡಿ ಮಾಡ್ಕೊಳ್ಳೋವಾಗಲೇ ಮಾರ್ಕ್ ಹಾಕ್ಕೊಂಡಿರ್ತೀವಿ ಎಲ್ಲಿಗೆ ಬೇಕು ಅಂತ. ಈಗ ಆರ್ಮ್ ಶೇಪು ಸ್ಲೀವು ಮಾಡಿಕೊಂಡು ನೋಡಿ ಸ್ಟಿಚ್ಚು ಸ್ಟಾರ್ಟ್ ಮಾಡಿದೆ. ಸ್ಟಿಚ್ಚು ಈ ಕಡೆ ಒಂದು, ಆ ಕಡೆ ಒಂದು, ಎರಡು ಕಡೆಗೂ ಒಂದೊಂದು ಸ್ಟಿಚ್ ಹಾಕಿದಾದಮೇಲೆ ಅಳತೆ ಬ್ಲೌಸ್ಗಿಟ್ಟು ನಾನು ಅಳತೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಮೆಜರ್ಮೆಂಟು ಒಂದು ಸೈಡ್ದಾಯಿತು, ಇನ್ನೊಂದು ಸೈಡ್ದು ಸೇಮ್ ಅದೇ ರೀತಿಯೇ ಮಾಡ್ಕೊಂಡ್ಬಿಟ್ಟು ನೋಡಿ ಅಳತೆ ಬ್ಲೌಸ್ಗೆ ನಾನು ಇಟ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಅಳತೆ ಬ್ಲೌಸ್ಗೆ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಿದ್ದೀನಿ. ಈ ಚೆಕ್ ಮಾಡೋದು ಇದೆಲ್ಲ ಒಂದು ನಿಮಿಷ ಆದರೂ ಪರವಾಗಿಲ್ಲ, ಚೆಕ್ ಮಾತ್ರ ಕಂಪಲ್ಸರಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಕರೆಕ್ಟಾಗಿದೆ, ಹೆಚ್ಚು ಕಡಿಮೆ ಬರಲ್ಲ ಫ್ರೆಂಡ್ಸ್, ಯಾಕಂದರೆ ಅಳತೆ ಬ್ಲೌಸ್ನೇ ಫಾಲೋ ಮಾಡಿರ್ತೀವಲ್ವ ಸ್ಟಾರ್ಟಿಂಗಿಂದ, ಅದರಿಂದ ಬರಲ್ಲ. ನೋಡಿ ಎರಡು ಕಡೆಯೂ ಸ್ಟಿಚ್ ಆಯಿತು ಮತ್ತು ಓವರ್ಲಾಕು ಕಂಪ್ಲೀಟ್ ಆಯಿತು. ಫೈನಲಿ ಬ್ಲೌಸ್ ನೋಡಿ ಫ್ರೆಂಡ್ಸ್, ಈ ರೀತಿ ಲುಕ್ ಬಂದಿದೆ. ಈ ಬ್ಲೌಸು ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟು ವಿಡಿಯೋನ ತುಂಬ ಟೈಮ್ ತೊಗೊಂಡಿದೆ ಫ್ರೆಂಡ್ಸ್ ಕ್ಲಿಯರ್ ಮಾಡೋ ಅಷ್ಟೊತ್ತಿಗೆ ಈ ವಿಡಿಯೋ. ನಿಧಾನವಾಗಿ ನೋಡಿ ಬಿಗಿನರ್ಸ್ ಕಲಿತಾರೆ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ friends. Thanks for watching friends. Bye friends.